ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಕಥೆಯ ಹೆಸರು ವ್ರದ್ದ ದಂಪತಿಯ ಮೌನ ಪ್ರೇಮ ಕಥೆ. ಪ್ರತಿದಿನ ಬೆಳಿಗ್ಗೆ ಸೂರ್ಯನು ಬಂಗಾರದಂತ ಬಣ್ಣದಿಂದ ಹೊಳೆಯುತ್ತಿರಲು, ಇಬ್ಬರು ವೃದ್ಧ ದಂಪತಿ ಮೀರಾ ಮತ್ತು ರಾಘವ್ ಕೈ ಕೈ ಹಿಡಿದು ನಗರದ ಉದ್ಯಾನವನದಲ್ಲಿನ ಹಳೆಯ ಮರದ ಕೆಳಗಿನ ಅಡ್ಡ ಬೆಂಚಿನಲ್ಲಿ ಕುಳಿತು ಸ್ವಲ್ಪ ಹೊತ್ತು ಕಾಲ ಕಳೆದು ಬಳಿಕ ಮನೆಗೆ ನಡೆದುಕೊಂಡು ಹೋಗುತ್ತಿದ್ದರು. ಇದು ರಾಘವ್ ತನ್ನ ನಿವೃತ್ತಿಯನ್ನು ಮುಂಚಿತವಾಗಿ ತೆಗೆದುಕೊಂಡ ದಿನದಿಂದಲೇ ಅವರ ನಿತ್ಯದ ಅಭ್ಯಾಸವಾಗಿತ್ತು. ನಡೆಯುವ ವೇಳೆ ಅವರು ಹೆಚ್ಚು ಮಾತನಾಡುತ್ತಿರಲಿಲ್ಲ. ಏಕೆಂದರೆ ಅದರ ಅವಶ್ಯಕತೆಯೂ ಇರಲಿಲ್ಲ. ಅನೇಕ ವರ್ಷಗಳ ದಾಂಪತ್ಯ ಅವರನ್ನು ಒಂದಾದ ಹೃದಯಗಳಂತೆ ಮಾಡಿ ಬಿಟ್ಟಿತ್ತು. ಮೀರಾ ಸಣ್ಣ ಬಾಕ್ಸ್ನಲ್ಲಿ ಪಕ್ಷಿಗಳಿಗೆ ಕಾಳುಗಳನ್ನು ತರುತ್ತಿದ್ದಳು. ರಾಘವ್ ಅವಳಿಗೆ ಪ್ರಿಯವಾದ ಮಸಾಲೆ ಚಹಾ ತುಂಬಿದ ಹಳೆಯ ಥರ್ಮೋಸ್ನು ಹಿಡಿದುಕೊಂಡು ಬರುತ್ತಿದ್ದರು. ವ್ರದ್ದ ದಂಪತಿಯನ್ನು ಕಂಡು ಹಾದುಹೋಗುವವರು ಒಂದು ಮೃದು ನಗು ಮೂಡಿಸಿಕೊಂಡು ಸಾಗುತ್ತಿದ್ದರು. ಮಕ್ಕಳು ಆಟವಾಡುತ್ತಾ ಕೆಲವೊಮ್ಮೆ ಅವರ ಬಳಿಗೆ ಬಂದು ಮಾತಾಡುತ್ತಿದ್ದರು. ಒಮ್ಮೆ ಕುತೂಹಲದಿಂದ ಒಬ್ಬ ವ್ಯಕ್ತಿ ಕೇಳಿದನು, "ನೀವು ಮದುವೆಯಾಗಿ ಎಷ್ಟು ವರ್ಷಗಳು ಕಳೆದಿವೆ?" ಎಂದು. ರಾಘವ್ ನಗುತ್ತಾ ಉತ್ತರಿಸಿದರು, "ಇವಳು ಇವತ್ತಿಗೂ ಕೊನೆಯ ಬಿಸ್ಕತ್ತನ್ನು ನನಗಾಗಿ ಉಳಿಸುತ್ತಾಳೆ ಅಂದ್ರೆ ಸಾಕಲ್ಲವೇ?" ಎಂದು ಹೇಳಿ ಮೀರಾವನ್ನು ಕಣ್ಣಿನ ಅಂಚಿನಿಂದ ನೋಡಿದರು. ಅವರ ಪ್ರೇಮವು ಇಂದಿನ ಪೀಳಿಗೆಯಂತೆ ಭಾರೀ ಶಬ್ದದಿಂದ ಹೊರಹೊಮ್ಮಿದ್ದಲ್ಲ. ಇದು ಶಾಂತ, ಸ್ಥಿರ ಮತ್ತು ಪ್ರೀತಿಯಿಂದ ತುಂಬಿದ ಪುಟ್ಟ ಭಾವನೆ ಎಂದು ವ್ಯಕ್ತವಾಗುತ್ತಿತ್ತು. ವ್ರದ್ದ ದಂಪತಿಯ ದಿನಚರಿ ಹೀಗೆ ಕಳೆಯುತ್ತಿತ್ತು. ಒಂದು ಚಳಿಗಾಲದ ಬೆಳಿಗ್ಗೆ ಮೀರಾ ಮಾತ್ರ ಬೆಂಚಿನ ಬಳಿ ಬಂದು ಕುಳಿತರು. 2 ದಿನಗಳ ಹಿಂದೆ ರಾಘವ್ ನಿದ್ರಿಸುತ್ತಲೇ ಶಾಂತವಾಗಿ ಅಗಲಿದ್ದರು. ಆಕೆ ಅಂತರಂಗದ ತೀವ್ರವಾದ ನೋವಿನಿಂದ ಕುಳಿತಿದ್ದರೂ ಬೆಂಚಿನ ಪಕ್ಕದಲ್ಲಿದ್ದ ಖಾಲಿ ಜಾಗದತ್ತ ಕಿರುನಗೆಯಲ್ಲಿ ನೋಡುತ್ತಿದ್ದರು. ಪ್ರತಿದಿನವೂ ಮೀರಾ ಹಳೆಯ ಬಾಕ್ಸನ ಜೊತೆಗೆ, ಚಹಾ ಥರ್ಮೋಸ್ನೊಂದಿಗೆ ಮತ್ತು ಆ ಮೃದುವಾದ ನಗೆಯೊಂದಿಗೆ ಮತ್ತೆ ಮತ್ತೆ ಬರುತ್ತಲೇ ಇದ್ದರು. ಏಕೆಂದರೆ ಅವರ ಪ್ರೀತಿ ಸಾಯಲಿಲ್ಲ. ಅದು ಮರಗಳಲ್ಲಿ, ಗಾಳಿಯಲ್ಲಿ ಮತ್ತು ಆ ಉದ್ಯಾನವನದ ಬೆಂಚಿನ ಮೇಲೆ ಸದಾ ಜೀವಂತವಾಗಿಯೇ ಉಳಿದಿತ್ತು. ಅಲ್ಲಿ ಇಬ್ಬರ ಹೃದಯಗಳು ಒಂದಾಗಿ ಬಡಿತಗೊಂಡಿದ್ದವು. ಪ್ರೀತಿ ಶರೀರದ ಮಿತಿಯನ್ನು ಮೀರಿ ನೆನಪುಗಳಲ್ಲಿ ಜೀವಂತವಾಗಿರುತ್ತದೆ. ಹೃದಯದಿಂದ ಮೂಡಿದ ಪ್ರೀತಿ ಯಾವತ್ತೂ ಶಾಶ್ವತವಾಗಿರುತ್ತದೆ. ಈ ಕಥೆಯಲ್ಲಿ ವೃದ್ಧ ದಂಪತಿಯು ಪ್ರೀತಿಯ ಮೌಲ್ಯವನ್ನು ತಿಳಿಸಿದ್ದಾರೆ. ಈ ಕಥೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.